ಭೂಮಿ ಭೂಮಿ ಹೆಂಗ ಅನಿಸ್ತೈತವ ಈಗ? ಆ, ಪೂಜೆ ಎಲ್ಲ ಚೆನ್ನಾಗಾಯ್ತಲ್ಲವ? ಆ, ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯ್ತು. ಆ, ಹೆಂಗ ಅನಿಸ್ತೈತವ? ಹಾ ಅಜ್ಜಿ, ಇವಾಗ ಸ್ವಲ್ಪ ಪರವಾಗಿಲ್ಲ. ಆ, ಮೈ ಮನಸ್ಸೆಲ್ಲ ಹಗುರ ಅನಿಸ್ತಾ ಇದೆ. ಏನೋ ಒಂಥರ ಸಮಾಧಾನ ಆಗ್ತಿದೆ ಅಜ್ಜಿ. ಫ್ರೀ ಅನಿಸ್ತಾ ಇದೆ. ಏನೋ ಒಂಥರ ಅನಿಸ್ತಾ ಇತ್ತು ಇಷ್ಟು ದಿನ ಮೈಯೆಲ್ಲ ಭಾರ, ಮನಸ್ಸೆಲ್ಲ ಭಾರ ಅನಿಸ್ತಾ ಇತ್ತು. ಇವತ್ತೊಂದು ಸ್ವಲ್ಪ ಫ್ರೀ ಅನಿಸ್ತಾ ಇದೆ, ಸಮಾಧಾನ ಆಗ್ತಾ ಇದೆ ಅಜ್ಜಿ. ಇನ್ನೊಂದು ಸ್ವಲ್ಪ ಹೊತ್ತು ಇಲ್ಲೇ ಕೂತ್ಕೊಳ್ಳೋಣ. ಕೂತ್ಕೋ ಕೂತ್ಕೋ ಭೂಮಿ, ಕೂತ್ಕೋ. ಅದ್ರಲ್ಲಿ ಏನು ಕೇಳ್ತೀಯ? ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ, ಕೂತ್ಕೋ. ಭೂಮಿ, ನಿನ್ ನಿನಗೆ ಸಮಾಧಾನ ಆಗಬೇಕು ಅಂದ್ರೆ ಏನು ಬೇಕಾದ್ರೂ ಮಾಡೋಣ, ನೀನು ಆರಾಮಾಗಿರು ಭೂಮಿ. ಹ್ಞೂ ರೀ, ನಂಗೆ ಪರವಾಗಿಲ್ಲ ಇವತ್ತು, ನೀವೇನು ಟೆನ್ಷನ್ ಮಾಡ್ಕೋಬೇಡಿ. ಸರಿ ಸರಿ, ಕೂತ್ಕೊಳ್ಳವ, ಕೂತ್ಕೊಳ್ಳಿ ಒಂದು ಸ್ವಲ್ಪ ಹೊತ್ತು. ಆ, ಕೂತ್ಕೊಳ್ಳಿ. ಸರಿ, ನೀವೆಲ್ಲ ಕೂತಿರಿ, ನಾನು ಇನ್ನೊಂದು ರೌಂಡ್ ದೇವರಿಗೆ ಪ್ರದಕ್ಷಿಣೆ ಹಾಕ್ಕೊಂಡು ನನ್ನ ಭೂಮಿಗೆ ಏನೂ ಆಗಬಾರ್ದು ಅಂತ ಕೇಳ್ಕೊಂಡು ಬರ್ತೀನಿ, ಆಯ್ತವಾ? ಅಯ್ಯೋ ಮೊಮ್ಮಗನೇ, ಹೋಗಪ್ಪ ಹೋಗು. ನೀನು ಹೆಡ್ತಿಗೋಸ್ಕರ ನೀನು ಕೇಳ್ಕೊತಿ ಅಂದ್ರೆ ನಾವು ಯಾಕೆ ಬೇಡನವ? ಹೋಗ್ಬಿಡು ಬರೋಗು. ಸರಿ ಅಜ್ಜಿ, ಆಯಿತು. ಭೂಮಿ, ಹಾಂ ಆರಾಮ ಅನಿಸ್ತೈತವ? ನೀನು ಆದಷ್ಟು ಬೇಗ ಹುಷಾರಾಗ್ಬಿಡ್ಬೇಕಣವ. ಅಯ್ಯೋ ದೇವ್ರೇ, ನನ್ನ ಮಗ ಹೊಸಿ ಯೋಚನೆ ಮಾಡ್ತಾಯಿಲ್ಲ ಕಣವ, ಹೊಸಿ ಯೋಚನೆ ಮಾಡ್ತಾಯಿಲ್ಲ. ನಮಗೆಲ್ಲ ಹೊಸಿ ಯೋಚನೆ ಆಯ್ತಾ? ಹಾಂ, ಇಂಥ ಚೆನ್ನಾಗಿರೋ ಸೊಸೆಯ ಮನೆ ತುಂಬಿಸ್ಕೊಂಡು ಏನಾರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಏನು ಮಾಡೋದು ಅಂತ ಹಗಲು ರಾತ್ರಿ ಅನ್ನೋದೇ ಯೋಚನೆ ಮಾಡ್ತಾಯಿದ್ದಿ ಕಣವ ಮನೆ ಜನ ಎಲ್ಲವ. ನೀನು ಎರಡು ಮೂರು ದಿನದಿಂದ ಹೆಂಗೆಲ್ಲ ಹೆಂಗೆ ಆಡ್ಬಿಟ್ಟೆ ಕಣವ. ಅಯ್ಯೋ, ನಮ್ಮ ಜೀವ ಎಲ್ಲ ಬಾಯಿಗೆ ಬಂದಿತ್ತು. ಹೌದು ಅತ್ತೆ, ನನಗೂ ಹೆಂಗೆಂಗೋ ಆಯ್ತಾಯ್ತು. ನಾನು ಏನು ಮಾಡಲಿ, ನನಗೂ ಗೊತ್ತಾಗ್ತಿರ್ಲಿಲ್ಲ ನಾನು ಏನು ಮಾಡ್ತಿದ್ದೀನಿ, ಯಾಕೆ ಹಿಂಗೆ ಆಡ್ತಿದ್ದೀನಿ ಅಂತ. ಆ, ಈ ಒಂಥರ ಗೊತ್ತಾದಾಗ ಭಯ ಆಗ್ಬಿಡೋದು, ನಾನು ಯಾಕೆ ಹಿಂಗೆ ಆಡ್ತಿದ್ದೀನಿ, ನನಗೆ ಏನಾಗೈತೆ ಅಂತ. ಇವತ್ತು ನಿಜವಾಗ್ಲೂ ಸಮಾಧಾನ ಆಗ್ತೈತೆ ಕಣತೆ, ತುಂಬ ಸಮಾಧಾನ ಆಯ್ತೈತೆ, ಆರಾಮಾಗಿದ್ದೀನಿ ಅನಿಸ್ತೈತೆ. ಹ್ಞೂ ಕಣವ ಮೊಮ್ಮಗಳೇ. ಅಯ್ಯೋ ದೇವ್ರೇ, ನಾನು ದೇವ್ರಿಗೆ ಹೊತ್ಕೊಳ್ದಿರೋ ಹರಕೆಗಳೇ ಇಲ್ಲ ಕಣವ. ನೀನು ಹುಷಾರಾದ್ಮೇಲೆ ಎಲ್ಲ ದೇವ್ರಿಗೂ ಹರಕೆಗಳು ತೀರ್ಸ್ಕೊಬರ್ಬೇಕು. ಅಯ್ಯೋ, ನನ್ನ ಮೊಮ್ಮಗಳು ಹುಷಾರಾದ್ರೆ ಸಾಕಲ್ಲ ಅಂತ ಎಲ್ಲ ದೇವ್ರಿಗೂ ಹರಕೆ ಹೊತ್ಕೊಂಡಿದ್ದೀನಿ. ಹಾಂ, ಹುಷಾರಾದ್ಮೇಲೆ ಎಲ್ಲ ದೇವ್ರಿಗೂ ಹೋಗ್ಬಿಟ್ಟು ಬರೋಣ ಕಣವ. ಹ್ಞೂ, ಹಂಗೆಯಾ ನಿಮ್ಮ ಅಪ್ಪನ ಮನೆಗೆ ಹೋಗ್ಬಿಟ್ಟು ಬವ್ವ. ಹ್ಞೂ, ಪಾಪ ಅವರು ಅವತ್ತಿಂದ ಫೋನ್ ಮಾಡ್ತಾವ್ರೆ, ಫೋನ್ ಮೇಲೆ ಫೋನ್ ಮಾಡ್ತಾವ್ರೆ, ನೀನು ಸರಿಯಾಗಿ ಮಾತಾಡೋಕ್ಕಾಯ್ತಾ ಇಲ್ಲ. ನಾವೇನು ಹೇಳೋದು ಏನು ಬಿಡೋದು ಅಂತ ನಾ ಯೋಚನೆ ಮಾಡಿ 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 ತಲೆ ಕೆಟ್ಟೋಗ್ಬಿಟ್ಟಿತ್ತು ಕಣವ. ಇವತ್ತು ಫೋನ್ ಮಾಡಿ ಮಾತಾಡವ ಅವನ್ಕೆಲೆ. ಆಯ್ತಜ್ಜಿ, ಹೋಗ್ಬಿಟ್ಟು ಬರ್ತೀನಿ, ಫೋನ್ ಮಾಡ್ತೀನಿ ಬಿಡಿ ಇವತ್ತು. ಇವತ್ತು ನಾನು ಆರಾಮಾಗಿದ್ದೀನಿ, ಏನು ತಲೆ ಕೆಡ್ಸ್ಕೊಬೇಡಿ, ಇವತ್ತು ಫೋನ್ ಮಾಡಿ ಮಾತಾಡ್ತೀನಿ. ಅಯ್ಯೋ, ಇಷ್ಟು ಮಾತಾಡ್ತಾ ಇದೆಯಲ್ಲ ಅದೇ ಸಮಾಧಾನ ನಮಗೆ, ಹೊಸಿ ಖುಷಿ ಆಯ್ತಲ್ಲ. ಸ್ಪೀಕರ್ ಎಷ್ಟೊತ್ತು ಗಂಟೆ ಬೇಕಾದ್ರೆ ಇಲ್ಲೇ ಇರೋದು ದೇವಸ್ಥಾನದಲ್ಲಿ, ನೀನು ನೆಮ್ಮದಿಯಾಗಿದ್ರೆ ಅಷ್ಟೇ ಸಾಕು. ಅವತ್ತು ಏನೇನೋ ಆಗೋಗ್ಬಿಡ್ತು ಅತ್ತೆ, ಅದನ್ನೆಲ್ಲ ನೆನೆಸ್ಕೊಂಡ್ರೆ ಈಗಲೂ ತುಂಬ ಭಯ ಆಗುತ್ತೆ ನನಗೆ. ಅದನ್ನೆಲ್ಲ ನೆನೆಸ್ಕೊಂಡ್ರೆ ಭಯ ಆಗ್ಬಿಡುತ್ತೆ. ಅಯ್ಯಪ್ಪ ದೇವ್ರೆ, ಅಂತ ಪರಿಸ್ಥಿತಿ ಯಾರಿಗೂ ಬರೋದು ಬೇಡ ಅನ್ಸ್ಬಿಡ್ತು. ಅಯ್ಯೋ, ಅದ್ರಲ್ಲಿ ನನ್ನ ಮಗನೇ ತಪ್ಪು ಕಣವ, ನನ್ನ ಮಗನೇ ತಪ್ಪು. ಈ ತರಲೆ ನನ್ನ ಮಗ, ಏನು ಮಗ ಅಂತ ಗಂಡು ಮಗ ಅಂತ ಎತ್ನೋ ಕಾಣೆ ನಾನು. ಅವನಿಂದ ಬರೀ ಅನುಭವಿಸೋದೇ ಆಗೋಗಿದೆ ನನ್ನ ಜೀವನ ಎಲ್ಲ. ಹಾಂ, ಒಂದು ಗಳಿಗೆ ನಿನಗೇನೋ ಹೆಚ್ಚು ಕಮ್ಮಿ ಮಾಡ್ಬಿಡೋಣಲ್ಲವಾ? ಅಷ್ಟು ಇವತ್ತಿನ ರಾತ್ರಿಯಲ್ಲಿ ಬರುವಂಥದ್ದು ಏನವ ಇತ್ತು, ಏನಿತ್ತು? ನೀನಾರೇ ಅವನಿಗೆ ಬುದ್ಧಿ ಹೇಳ್ಬೇಡ್ಬವ್ವ, ನೀನಾರೇ ಹೇಳ್ಬೇಡ್ವಾ, ಬೇಡ ಇಷ್ಟೊತ್ತಿನಲ್ಲಿ ಹೋಗೋದು ಒತ್ತರಿಗೆ ಹೋಗೋಕಾಯ್ತದೆ ಬಿಡು ಅಂತ ನೀನಾರೇ ಹೇಳ್ಬೇಡ್ಬವ್ವ, ಯಾಕವ್ವ ಅಷ್ಟೊತ್ತಿನಲ್ಲಿ ಬರೋಕೋದೆ ಅವನ ಜೊತೆ? ನಾನು ಹೇಳ್ದೆ ಅತ್ತೆ, ನಾನು ತುಂಬ ಸತಿ ಹೇಳ್ದೆ ಅವ್ರಿಗೆ ಬೇಡ ಇಷ್ಟೊತ್ತಲ್ಲಿ ಹೋಗೋದು ಬೇಡ ಅಂತ. ಅವ್ರು ನನ್ನ ಮಾತು ಕೇಳಿಲ್ಲ. ನಮ್ಮ ಅಪ್ಪ ಅಮ್ಮ ಅವರೆಲ್ಲ ಹೇಳಿದ್ರು ಇಷ್ಟೊತ್ತಿನಲ್ಲಿ ಹೋಗ್ಬೇಡಿ ಹೇಳಿ ಅಂದರೆ ಇಷ್ಟೊತ್ತಿನಲ್ಲಿ ಹೋಗಬೇಡಿ ಅಂತ. ಅವ್ರು ನನ್ನ ಮಾತೇ ಕೇಳಿಲ್ಲ. ಕಾರಲ್ಲಿ ಹೋಗುತ್ತಾನೆ ಬಾ ಭೂಮಿ, ಕಾರಲ್ಲಿ ಹೋಗುತ್ತಾನೆ, ಎಷ್ಟೊತ್ತು ಬೇಗ ಕರ್ಕೊಂಡು ಹೋಗ್ಬಿಡ್ತೀನಿ, ಅರ್ಧ ಮುಕ್ಕಾಲು ಗಂಟೆಲ್ಲ ಊರಲ್ಲಿ ತಲುಪಿಸ್ಬಿಡ್ತೀನಿ ನಿನ್ನ, ಬಾ ತಲೆ ಕೆಡ್ಸ್ಕೊಬೇಡ, ನಂಗೆ ಇದಕ್ಕೆ ಒಂಥರ ಬೇಜಾರು ಅನ್ಸುತ್ತೆ, ಬಾ ಬಾ ಅಂತ ತುಂಬ ಹಿಂಸೆ ಮಾಡಿದ್ರು. ನಾನು ಇನ್ನೇನು ಮಾಡಲಿ ಅಂತ ಹೇಳಿ. ಹಂಗೆ ಕಣಮ್ಮ, ಹಂಗೆ ಆ ಪಾಪಿ ನನ್ನ ಮಗ ಹಂಗೆ, ಯಾರು ಹೇಳಿದ ಮಾತು ಕೇಳೋದಿಲ್ಲ, ಅವನಾಗಿದೆ ಅವನದೇ ಆಗಬೇಕು ಅಂತ ಮಾಡಕ್ ಹೋಯ್ತಾನೆ. ಬರೀ ಎಡವಟ್ಟು ಕಣಮ್ಮ, ಬರೀ ಎಡವಟ್ಟು. ಅಯ್ಯೋ, ಅವ್ನು ಮಾಡಿದ ಒಂದು ಕೆಲಸದಿಂದ ಎಷ್ಟೆಲ್ಲ ಆಗೋಯ್ತು ಗೊತ್ತವ. ಮೂರ್ನಾಲ್ಕು ದಿನದಿಂದ ಒಬ್ರಿಗೂ ನೆಮ್ಮದಿ ಇಲ್ಲ ಮನೇಲಿ.
ಬಿಡು ಈಗ, ಬಿಡು ಈಗ, ಏನಕ್ಕೆ ಹಂಗೆ ಮಾತಾಡಿ, ಆಗದೆಲ್ಲ ಆಯ್ತು ಬಿಡು ಈಗ. ಈಗ ಹೆಂಗ ಅವಳು ಹುಷಾರಾಗ ಅವಳಲ್ಲ, ತಲೆ ಕೆಡ್ಸ್ಕೊಬೇಡಿ. ನಡ್ರಿ ಹೋಗದಾ? ಇನ್ನೊಂದು ಸ್ವಲ್ಪ ಹೊತ್ತು ಇರೋಣ ಅಜ್ಜಿ ಪ್ಲೀಸ್. ಇರತ್ತೆ ಇರಿಯತ್ತೆ ನೋಡದ, ಇನ್ನೊಂದು ಸ್ವಲ್ಪ ಹೊತ್ತು ಇರಬೇಕು ಅಂತಾರಲ್ಲ ಅವಳು. ಆರಾಮಾಗಿರ್ಲಿ ಇರಿ ಇನ್ನೊಂದು ಸ್ವಲ್ಪ ಹೊತ್ತು. ಮನೆಗೆ ಹೋಗಿ ನಾವು ತಾನೇ ಏನು ಮಾಡಬೇಕಾಗಿತ್ತು, ಕಾರಲ್ಲಲ್ವ ಬಂದಿರೋದು, ಜಲ್ದಿ ಕರ್ಕೊಯ್ತಾನೆ. ಅತ್ತೆ ಅಲ್ಲಿ ನೋಡಿ, ಅವ್ರು ನಿಮ್ಮ ಅಮ್ಮ ಅಲ್ವಾ? ರಾಣಿ ಆಂಟಿ ಅಲ್ವಾ ಅವರು? ಅಲ್ಲಿ ನೋಡಿ, ದೇವಸ್ಥಾನಕ್ಕೆ ಬಂದಿದ್ರು ಅನ್ಸುತ್ತೆ, ಹೋಗ್ತಾ ಇದಾರೆ ನೋಡಿ. ಹ್ಞೂ ಅವರೇ, ಹೋದ್ರೆ ಹೋಯ್ತಾರೆ ಸುಮ್ಮನಿರು. ಅದೇ ಕವ ಯಶೋದ, ಏ ನೀ ಜಾಗ ಗಾಡಿ ಕಾಣಕ್ಕೆ ಸುಮ್ಮನಿರು. ನೋಡಿದ್ರು ಮಾತಾಡ್ಸ್ದೆ ಸುಮ್ಮನೆ ಇದೆ ನೀನು, ಅವರೇನೋ ನೋಡಿಲ್ಲ. ರಾಣಿ ರಾಣಿ ಅವ್ವ ರಾಣಿ ಬೀಗ್ರ. ಓ ಅಮ್ಮ, ದೇವಸ್ಥಾನಕ್ಕೆ ಬಂದಿದ್ರಾ? ನಾವು ದೇವಸ್ಥಾನಕ್ಕೆ ಬಂದಿದ್ದೋ. ಓ ಯಶೋದ, ಭೂಮಿ ಎಲ್ಲರೂ ಬಂದಿದ್ದೀರಾ? ಓ ಅವಿನಾಶ್ ಎಲ್ಲಿ? ಖುಷಿ ಆಯ್ತು ನಿಮ್ಮನ್ನೆಲ್ಲ ನೋಡಿ. ನಾವು ದೇವಸ್ಥಾನಕ್ಕೆ ಬಂದಿದ್ದು ಅತ್ತೆ ನಾನು ಅವನು ನೋಡೆಲ್ಲ ನೋಡಿ ಹಂಗೆ ಹೋಯ್ತಾ ಇದ್ದೀನಿ. ಇದಕ್ಕೆ ಸದಾ ಇದಕ್ಕೆ? ಹಾ ಅಲ್ಲ, ಕಣ್ಣಲ್ಲಿ ನೋಡ್ಬಿಟ್ಟವೆ ಅವನು ಅದಕ್ಕೇನವೇ ಒಂದು ಮಾತು ಮಾತಾಡ್ಸ್ತಾ ನಿಂಗೆ ನಿಂತಿದೆಯಲ್ಲ ಸರಿಯಾ? ಅಂಥದ್ದು ಏನು ಮಾಡಿದೀವಿ ನಿನಗೆ? ಅದ್ ಏನು ಮಾಡಿದೀವಿ? ಹಾ ಅಂದ್ಲ ಮದುಮಕ್ಕಳನ್ನ ಮನೆಗೆ ಊಟ ಕಳ್ಸು ಅಂತ ಎಲ್ಲಾನು ಹೇಳ್ಬಿಟ್ಟು ಅಷ್ಟೆಲ್ಲ ರೆಡಿ ಮಾಡ್ಕೊಂಡಿದ್ರುವೆ, ಹೋಗ್ಬೇಡಿ ಅಂತಂತಲೇಕೆ ಅಂಥದ್ದು ಏನು ಮಾಡಿದೀವಿ ಅನ್ಯಾವ ನಿನಗೆ? ಹಾ ಎತ್ತವ್ವ ಎತ್ತವ್ವ ಕಣ್ಮುಂದೆ ಹೋಯ್ತಾ ಇದ್ರುವೆ, ಮಾತಾಡ್ಸ್ತಾ ನಿಂಗೆ ನಿಂತಿದೆಯಲ್ಲ, ಅಂಥದ್ದು ಏನವ ಮಾಡಿದೀವಿ ನಿನಗೆ? ಅಯ್ಯೋ ಅತ್ತೆ ಸುಮ್ಮನಿರಿ ಈಗ, ಏ ದೇವಸ್ಥಾನದ ಜಗಳ ಮಾಡೋ ಜಾಗವಾ? ಏ ಮಾತಾಡ್ಸ್ಕೊಂಡ್ ಬನ್ನಿ ಸುಮ್ಮನೆ. ಏನು ಏನವ ಏನು ಹೇಳು? ಹ್ಞೂ ನಾನು ಹಂಗೆ ಏನು ಮಾಡೀಗ? ಹ್ಞೂ ನಾನು ನೋಡಿದೆ ಮಾತಾಡ್ಸ್ನಿಲ್ಲ. ಏನೀಗ ಏನು ಮಾತಾಡಿ ನಿಮ್ಮ ಜೊತೆ? ಏನು ಮಾತಾಡಿ? ಏನು ಮಾತಾಡಿ ಅಂತ ಮಾತಾಡ್ನಿಲ್ಲ ನಾನು. ನನಗೆ ಬೇಕಾಗ್ದಿರೋದು ನಮ್ಮ ಅಪ್ಪನ ಮನೆ ಇವ್ರಿಗೆ ಏಕೆ? ಹಾಂ ಅದಕ್ಕೆ ನಾನು ಕಳಿಸ್ನಿಲ್ಲ. ನಾನೇ ಬೇಡ ಅಂತ ಬುಟ್ಟಾಕಿದ್ಮೇಲೆ ಇವ್ರನ್ನ ಯಾಕೆ ಕಳ್ಸೋಣ ನಾನು? ಅದಕ್ಕೆ ನಾನೇ ಹೋಗ್ಬೇಡಿ ಅಂದೆ. ಏನು ಏನೀಗ? ಅಲ್ಲ ಕಣೇಶದ, ನಿಮ್ಮ ಅಪ್ಪನ ಮನೆ ಬುಟ್ಟಾಕಂತ ನಾವೇನು ಮಾಡಿದೀವಿ ನಿನಗೆ? ನಾವೇನು ಮಾಡಿದೀವಿ? ಹಾಂ ಏನು ಚೆನ್ನಾಗಿ ನೋಡ್ಕೊಂಡಿಲ್ವಾ, ಬಣ್ಸಿಲ್ವಾ ನಿನ್ನ? ಹಾಂ ಮದುವೆಗೆ ಬಂದು ಮದುವೆಯಲ್ಲಿ ಓಡಾಡ್ಕೊಂಡಿಲ್ಲ, ಅಷ್ಟೆಲ್ಲ ಮಾಡಿನಿಲ್ವಾ? ಅವಿನಾಶ ಹುಷಾರಿಲ್ಲದಾಗ ಅತ್ತೆನೂ ನಿಮ್ಮ ಅಣ್ಣನೂ ಅಲ್ಲೇ ಇದ್ದು ಟೀಚರ್ ಗಂಟ ಇದ್ದು ಮನೆ ಬಿಟ್ಬಿಟ್ಟು ಬರ್ನಿಲ್ವಾ? ಹಾಂ ಎಲ್ಲ ಚೆನ್ನಾಗೇ ಇದ್ದೀರಲ್ಲ, ಇದ್ಯಾಕೆ ಇದ್ಯಾಕೆ ಹಿಂಗಾಡಿ ಸಡನ್ ನೀನು? ನಿನ್ನ ಮಗನ ಮದುವೆನೂ ಆಯ್ತು, ಮದುವೆಗೂ ಬಂದಿವಿ, ಎಲ್ಲ ಮಾಡಿವಿ. ಹಾಂ ಮದುವೆಲೂ ಎಲ್ಲ ಚೆನ್ನಾಗೇ ಆಯ್ತಲ್ಲ, ಇನ್ನೇನು ಇನ್ನೇನು ನಿನಗೆ ಇಂಥ ಸೊಸೆನೂ ಸಿಕ್ಕವಳು, ಇನ್ನೇನಾಗಬೇಕು? ಇದ್ಯಾಕೆ ಹಿಂಗಾಡಿ ನೀನು? ಏನಕ್ಕೆ ಏನಿಗೆ ಜಗಳಕ್ಕೆ ಬಂದಿದ್ದೀರ ನನ್ನ ಜೊತೆ? ಹಾ ದೇವಸ್ಥಾನದಲ್ಲಿ ಜಗಳಕ್ಕೆ ಬಂದಿದ್ದೀರಾ? ಅತ್ತೆನೂ ಸೊಸೆನೂ ಸೇರ್ಕೊಂಡು ನಾನು ಮಾತಾಡ್ಸಕ್ಕಿಲ್ಲ, ನನ್ಗೆ ಇಷ್ಟ ಇಲ್ಲ ಅಂದ್ರೆ ಬಿಟ್ಬಿಡಿ, ನಿಮ್ನ ಯಾರು ಮಾತಾಡ್ಸಿ ಬನ್ನಿ ಮಾಡಿ ಹೋಗಿ ಅಂತ ಹೇಳಿ ಏನೋ ನಾನು ನಾನು ಕೈಗೆ ಬಂದಿದ್ದ ನಿಮ್ಮನ್ನ ಹೇಳಿ ಹೋಗಿ ಈಗ ನಿಮ್ಮ ಪಾಡ ನೀವು. ನಾವೇನೋ ನನ್ನ ಸೊಸೆ ಕರ್ಕೊಂಡು ದೇವಸ್ಥಾನಕ್ಕೆ ಬಂದಿದ್ದು, ಅಲ್ಲಿ ಇಲ್ಲೂ ನಮ್ದು ಇಲ್ದಂಗೆ ಜಗಳಕ್ಕೆ ಬಂದಿದ್ದೀರಲ್ಲ. ಅಯ್ಯೋ ನಾವೇನು ಜಗಳಕ್ಕೆ ಬಂದಿಲ್ಲ ಕಣಮ್ಮ, ಜಗಳಕ್ಕೆ ಬಂದಿಲ್ಲ, ಮಾತಾಡ್ಸಿದ್ದಷ್ಟೇ ಬಿಡು. ನಿನಗೆ ಇಷ್ಟ ಇಲ್ಲ ಅಂದ್ಮೇಲೆ ನಾವೇ ಬಲ್ವಂತ ಮಾಡವ. ಅತ್ತೆ ಬನ್ನಿ ಹೋಗದ. ಅದು ಯಾಕೆ ಸದಾ ಅದು ಯಾಕೆ ಹಿಂಗಾಡಿ? ಸರಿ ಬಿಡು ನೀವೇ ಅಲ್ಲ ಉಣುವೆ ಅದಕ್ಕೆ ಸಿಕ್ಕವ್ರೆ ಕುಸ್ ಕುಸಿಯಾಗಿ ಮಾತಾಡೋದ್ಬಿಟ್ಟು ಅದೇನು ಆಡೋದು ನೀನು? ಯಾವಾಗಲೂ ಬರೀ ಇದೇ ಆಯ್ತಲ್ಲ ನಿಂದು. ಅಯ್ಯೋ ಬುಡಿಯಮ್ಮ ಬುಡಿ, ಅವಳು ಮಾತಾಡೋಕೆ ಇಷ್ಟ ಇಲ್ಲ ಅಂತ ಬುಡಿ. ಅಂತದ್ದು ಅದೇನು ಅನ್ಯಾಯ ಮಾಡಿದೀವೋ ನಾವು ಕಾಣಕಂತ ಬಿಡಿ. ಅವಳು ಅಷ್ಟು ಬೇಜಾರಾಗಿ ಇದು ಮಾಡಿದ್ರೆ ನಮ್ಗಿನ್ನೇನಲ್ಲ, ನಾನು ಮಾತಾಡ್ಸೋದು ಬೇಡ ಅವಳು, ನನ್ನಿನ್ನ ಮಾತಾಡ್ಸೋದು ಬೇಡ, ನಿಮ್ಮ ಅತ್ತಿಗೆ ನನ್ನ ದೂರನೇ ಮಾಡಲಿ. ಹಾಂ ನಮ್ಮ ಅತ್ತೆ ಏನು ಮಾಡಿದರು, ನಮ್ಮ ಅತ್ತೆ ಏನು ಮಾಡಿದ್ರು, ಮಗಳು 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 ಅಂತ ಸಾಯ್ತಾರಲ್ಲ, ಹಾಂ ಅವ್ರನ್ನ ಹಿಂಗೆ ಮಾತಾಡ್ತಾರಲ್ಲ ಸರಿ ಅವಳು. ಕಾಣೆ ಕಣಮ್ಮ ಕಾಣೆ ಕಾಣೆ. ಅಯ್ಯೋ ಅದೇನು ಬುದ್ಧಿ ಕಲ್ತಿದ್ದಾಳು ಅದೇನೋ ಕಾಣೆ. ನಡಿ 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 ಹೋಗೋದು ನಡಿ ನಡಿ, ಅವಳು ಮಾತಾಡ್ಸೋದು ಬೇಡ ಏನು ಬೇಡ, ನಡಿ ಹೋಗೋದು. ಆಂಟಿ ಬೇಜಾರು ಮಾಡ್ಕೋಬೇಡಿ, ಅತ್ತೆಗೆ ಸ್ವಲ್ಪ ಬೇಜಾರಾಗಿದೆ ಅದಕ್ಕೆ ಹಂಗೆ ಇದು ಮಾಡ್ತಿದ್ದಾರೆ ಅಷ್ಟೇ. ಚೆನ್ನಾಗಿದ್ದೀರಾ ಆಂಟಿ? ಅಂಕಲ್ ಚೆನ್ನಾಗಿದ್ದಾರಾ? ತಾತ ಎಲ್ಲ ಚೆನ್ನಾಗಿದ್ದಾರಾ? ನವ್ಯ ನವ್ಯ ಚೆನ್ನಾಗಿದ್ದಾಳ? ಮದುವೆ ಆಯ್ತು ಅಂತ ಕೇಳಿ ನೋಡಿದೆ ನಾನು ಫೋನಲ್ಲಿ. ಹೇಗಿದ್ದಾಳೆ ಆಂಟಿ, ಚೆನ್ನಾಗಿದ್ದಾಳಾ? ಬಂದಿದ್ಲ ನವ್ಯ ಮನೆಗೆ? ಹ್ಞೂ ಕಣಮ್ಮ ಚೆನ್ನಾಗವಳೆ, ಬಂದಿದ್ಲು ಬಂದಿದ್ಲು ಅವಳು ಅವಳ ಗಂಡನೂ ಬಂದಿದ್ರು, ಬಂದು ಒಂದು ಮೂರು ದಿನ ಇದ್ಬಿಟ್ಟು ಹೋದ್ರು.
ಯಾವ ಊರವ ಹುಡುಗ? ಯಾವ ಊರ್ದು ಮದುವೆ ಆಗಿದ್ದಾಳಂತೆ? ಏನ್ ಮನೆ ಕಡೆ ಎಲ್ಲ ಚೆನ್ನಾಗಿದ್ದಾರ ಜೋರಾಗಿ? ಅಯ್ಯೋ ಜೋರಾಗೇನಮ್ಮ, ಜೋರಾಗೇನು, ಅವರೇ ನಂಬರ್ ಒನ್ ಶ್ರೀಮಂತರು ಬೆಂಗಳೂರಲ್ಲಿ. ಅಯ್ಯೋ ಮನೆ ನೋಡ್ಬೇಕು ಕಣಮ್ಮ, ಮನೆಯ ಹೋಗಿದ್ದು ಆ, ಮೈಸೂರು ಅರಮನೆ ಇದಲ್ಲ, ಅರಮನೆ ಹಂಗದೆ ಅವ್ರ ಮನೆ. ಹಾಂ, ಬೆಂಗಳೂರಲ್ಲಿ ದೊಡ್ಡ ದೊಡ್ಡ ಕೆಲಸ ಕೆಲಸ ಕೊಡ್ತಾರಲ್ಲ, ಬೇರೆ ಕೆಲಸ ಮಾಡೋರ್ಗೆ ಕೆಲಸ ಕೊಡ್ಕಿಲ್ವಾ ಅಂತ ಅವು ಕಂಪ್ನಿಗಳೇ ಇದ್ದಾವಂತೆ, ಮೂರ್ನಾಲ್ಕು ಕಂಪ್ನಿಗಳು. ಅಯ್ಯೋ ಮನೆ ನೋಡಿ ಬೇರ್ಗಾಗೋದು ಕಣಮ್ಮ ಅವತ್ತು ನಾನು ನನ್ನ ಕಡೆನೂ. ಅಯ್ಯೋ ದೇವ್ರೆ, ಮೈಸೂರು ಅರಮನೆ ಇದ್ದಂಗೆ ಅದೇ ಅಂತ ಕಡೆಗೆ ಆಗವಳೆ. ಅಯ್ಯೋ ರಾಣಿ ರಾಣಿ ಇದ್ದಂಗೆ ಅವಳೆ ನನ್ನ ಮಗಳು. ಅಯ್ಯೋ ಹೆಂಗ ಬಿಡವ, ಹೆಂಗ ಒಂದು ಒಳ್ಳೆ ಕಡೆಗೆ ಆದ್ರೆ ಅದೇ ಖುಷಿ ಅಲ್ವಾ? ಹ್ಞೂ ಹೆಂಗೋ ಚೆನ್ನಾಗಿರ್ಲಿ ಬಿಡವ. ಅಯ್ಯೋ ಅದೇ ಅಲ್ವಮ್ಮ ನಾವು ಕೇಳೋದು. ಅಯ್ಯೋ ನನ್ನ ಅಡಿಮೈ ನೋಡ್ಬೇಕು ಅಮ್ಮ ನೀವು, ಅಯ್ಯಪ್ಪ ಕೈ ತೊಳ್ಕೊಂಡು ಮುಟ್ಬೇಕು ಹಂಗವನೆ. ದೇವ್ರೆ, ಅಷ್ಟು ಚೆನ್ನಾಗಿರೋ ನಾವು ಹುಡ್ಕಕ್ಕಾಯ್ತಿದ್ದಿಲ್ಲ ಕಣಮ್ಮ, ಹುಸಿ ಚೆನ್ನಾಗಿಲ್ಲ ನನ್ನ ಅಳಿಮಯ್ಯ. ಹೆಂಗೋ ಬಿಡವ, ಹೆಂಗೋ ಎಲ್ಲ ಒಳ್ಳೆ ಕಡೆಗೆ ಒಳ್ಳೆ ಸಂಬಂಧಕ್ಕೆ ಒಳ್ಳೆ ಚೆನ್ನಾಗಿರೋ ಗಂಡು ಸಿಕ್ಕವನೆ ಅಂದ್ರೆ ಒಳ್ಳೇದಾಯ್ತು ಬಿಡು ಅಲ್ವಾ? ಅಯ್ಯೋ ಉಂಕನಮ್ಮ ಉಂಕನಮ್ಮ, ಅಯ್ಯೋ ನಾವು ಹುಡುಕಿದ್ರು ನಿಜವಾಗ್ಲೂ ಸಿಗ್ತಿದ್ದಿಲ್ಲ ಕಣಮ್ಮ. ನಮ್ಮ ನವ್ಯ ಎಷ್ಟು ಚೆನ್ನಾಗವಳಮ್ಮ, ನಮ್ಮ ನವ್ವಿಗಿಂತ ಚೆನ್ನಾಗವನೆ. ಅಯ್ಯೋ ಏನು ಜೋಡಿ ನೋಡಬೇಕು ನೀವು, ಹೊಸಿ ಚೆನ್ನಾಗಿಲ್ಲ. ಕಣ್ಣು ಕಣ್ಣು ಹಾಕ್ಬಿಟ್ರು ಊರವರೆಲ್ಲವ. ಅಯ್ಯೋ ಏನಪ್ಪ ಹಿಂಗದೆ ಜೋಡಿ ಅಂತ, ಅಷ್ಟು ಚೆನ್ನಾಗವ್ರೆ ಕಣಮ್ಮ, ಹೊಸಿ ಚೆನ್ನಾಗಿಲ್ಲ ನನ್ನ ನಡಿಮಯ್ಯ. ಹ್ಞೂ ಸರಿ ಕಣಮ್ಮ, ಬರ್ತೀವಿ ಕಣಮ್ಮ ನಾವು, ಬರ್ತೀವಿ ಕಣಮ್ಮ ಭೂಮಿ. ಆ, ನೀವು ಬರ್ನೇ ಇಲ್ವಲ್ಲ ಊರಿಗೆ? ಹ್ಞೂ ಸರಿ ಬಿಡಿ, ಇನ್ನೇನು ಮಾಡಿ ಮತ್ತೆ ಕಳ್ಸಿ ಆದ್ರೆ ನೀನೇನು ಮಾಡೋಕ್ಕಾಗದು. ಹ್ಞೂ ಸರಿ ಬರವಾ, ಆಯ್ತಂಟಿ. ನೋಡಿದ್ರತೆ ನೋಡಿದ್ರ ಅವ್ರ ದುರಂಕಾರವ? ಹಾ ನೋಡಿದ್ರಾ? ಮಗಳು ಹಂಗೆ ಹೋಗಿ ಹೇಳ್ದೆ ಕೇಳ್ದೆ ಮದುವೆ ಆಗಿದ್ರು ಅವ್ರ ದುರಂಕಾರ ನೋಡಿದ್ರ? ಒಂಚೂರಾರು ಕಮ್ಮಿ ಆಗಿದ್ದದ? ಹಾ ಹೆಂಗ್ ಮಾತಾಡ್ತಾಳೆ ನೋಡಿ. ಓ ಏನು ಅಡಿಯ ಕೈ ತೊಳ್ಕೊಂಡು ಮುಟ್ಟಂಗಿದ್ದಾನಂತೆ. ಹಾ ನನ್ನ ಮಗ ಚೆನ್ನಾಗಿಲ್ಲ ಅಂತ ಇಂಡೈರೆಕ್ಟ್ ಆಗಿ ಹೇಳ್ಬಿಟ್ಟು ಹೋಯ್ತಾಳೆ. ನನ್ನ ಮಕ್ಳು ನನ್ನ ಮಗಳು ನನ್ನ ಅಳಿಯನ ಜೋಡಿ ಊರೆಲ್ಲ ಕಣ್ಣು ಹಾಕ್ತು ನೋಡಿ ಅಂತ. ಯಾಕೆ ನನ್ನ ಸೊಸೆನೂ ನನ್ನ ಮಗನ ಜೋಡಿ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ಹೋಯ್ತಾಳೆ. ನೋಡಿದ್ರಾ ಎಂತ ಬುದ್ಧಿ ಕಲ್ತಾವಳೆ ಅಂತ, ಎಲ್ಲಿಂದ ಎಲ್ಲಿ ತೆಗೆದು ಮಾಡ್ಬಿಟ್ಟು ಹೋಯ್ತಾರೆ ನೋಡಿದ್ರಾ? ಏ ಸತ್ ಸುಮ್ಮನೆ ಅವ್ರ ಹಂಗಂದ್ರ ಅವ್ರ ಹಂಗಂದ್ರೆ ಹೇಳು ನಿನ್ನ ಮಗನ ಸೊಸೆ ಜೋಡಿ ಚೆನ್ನಾಗಿಲ್ಲ ಅಂದ್ರ? ಅವ್ರದ್ದೇನೋ ಅವ್ರ ಮಗಂದು ಮಗಳು ಸೊಸೆ ಅಳಿಯ ಚೆನ್ನಾಗವೆ ಅಂತ ಅಂದ್ಲಪ್ಪ. ಅದಕ್ಕೆ ಯಾಕೆ ನೀನು ನಮ್ಮ ಚೆನ್ನಾಗಿಲ್ಲ ಅಂತ ಅನ್ಕೊಂಡು, ನಮ್ದು ಯಾಕೆ ಚೆನ್ನಾಗಿಲ್ಲ ಅಂತ ಅನ್ಕೊಂಡು ನೀನು? ಅವಳು ಹೇಳಿದ್ಲ ಅಂತ ಸುಮ್ಮನೆ ಬರೀ ಇಲ್ದೇ ಇರೋದನ್ನೇ ಅನ್ಕೊಂಡು ಇದು ಮಾಡ್ಕೊಬೇಡ, ನಡಿ ಹೋಗದ ಮನೆಗೆ. ಭೂಮಿ ನಡಿಯವ. ಹೌದತ್ತೆ, ನಾನು ನೋಡಿದ್ದೀನಿ ಫೋನಲ್ಲಿ, ತುಂಬ ಚೆನ್ನಾಗಿದ್ದಾನೆ ಹುಡುಗ. ಹುಡುಗಂಗೂ ನವಿಂಗೂ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ, ಇಬ್ರು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು ಫೋಟೋದಲ್ಲಿ, ನಾನು ನೋಡಿದ್ನಲ್ಲ. ಹ್ಞೂ ಸರಿ ಅಜ್ಜಿ, ಬನ್ನಿ ಹೋಗೋಣ. ನೋಡಿದ್ರತೆ ನೋಡಿದ್ರಾ? ಹಾ ನನ್ನ ಸೊಸೆ ಮನ್ಸಲ್ಲವೇ ನನ್ನ ಮಗ ಚೆನ್ನಾಗಿಲ್ಲ ಅಂತ ಹುಳಿ ಇನ್ಬಿಟ್ರಲ್ಲ ಒಂದ್ ಗಳಿಗೆ. ಹಾ ನೋಡಿದ್ರ ಅವಳಿಗೆ ಹೆಂಗ ಅನಿಸ್ತು ಅಂತ, ಅವ್ರಿಬ್ರು ಜೋಡಿ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಹೋಯ್ತಾವಳೆ. ಅಂದ್ರೆ ಅವ್ಳ ಮನ್ಸ್ಗೂ ಬಂದ್ಬಿಡ್ತು ನಾವು ನಮ್ಮ ಜೋಡಿ ಚೆನ್ನಾಗಿಲ್ಲ ಅಂತ. ಹಾ ಹಿಂಗ್ ಮಾಡ್ತಾರಲ್ಲ ಸರಿ ಇವರು, ಸರಿಯತ್ತೆ? ಹಾ ಅಯ್ಯೋ ಕಾಣೆ ಕಣ ವಯಸ್ಸದ ನಾನು ಕಾಣೆ, ಬಾ ಹೋಗೋದೇ. ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ನನ್ನ ವೀಡಿಯೋಸ್ನೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವೀಡಿಯೋಸ್ನ ನೋಡಿ. ಆ ವೀಡಿಯೋಸ್ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.